ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದೊಳಗೆ ಚಪಾತಿ ಯಾವ ಟೈಪ್ ಮಾಡ್ತಾರಂತೇಳಿ ನಿಮ್ಮ ಮುಂದೆ ತೋರ್ಸಾವದೀನಿ. ಈ ಚಪಾತಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ಗಳನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ಬಾಜು ಬರೋ ಬೆಲ್ ಗಂಟಿನ ಒತ್ತೋದು ಮರಿಬೇಡ್ರಿ, ಅಂದ್ರೆ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರ್ತಾವೆ. ಇದಕ್ಕೆ ನಾವು ಗೋಧಿ ಹಿಟ್ಟು ತೊಗೊಂಡೀವಿ. ಗೋಧಿ ಹಿಟ್ಟು ಒಂದು ಅರ್ಧ ಕೆಜಿ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡೀವಿ. ಅದಕ್ಕೆ ಒಂದು ಚಮಚೆ ಆಗುವಷ್ಟು ಉಪ್ಪು ಹಾಕಕತ್ತೀವಿ. ನೋಡ್ಕೊಂಡು ಹಾಕ್ರಿ ಉಪ್ಪು ಪ್ರಮಾಣಕ್ಕೆ ತಕ್ಕಂಗೆ. ಅದಕ್ಕೆ ಸ್ವಲ್ಪ ನೀರು ಹಾಕಕತ್ತಿದ್ದೀವಿ. ನೀರು ಎಷ್ಟಪ್ಪ ಅಂತಂದ್ರೆ ಆ ಹಿಟ್ಟಿಗೆ ಹದಕ್ಕೆ ಬರುವಂಗೆ ಎಷ್ಟು ಬೇಕಲ್ಲ ಅಷ್ಟಷ್ಟು ನೀರು ಚಿಮಿಕ್ಸಿ ಹಿಂಗೆ ಬೆರಳಿನಿಂದ ಅದನ್ನು ಸಾಟಿ ಕೊಟ್ಕೊಂಡು ಅದನ್ನು ಹದ ಮಾಡ್ಬೇಕ್ರಿ. ಒಮ್ಮೆ ನೀರು ಹಾಕಿ ತೆಳ್ಳಗೆ ಮಾಡೋಂಗಿಲ್ಲ, ಸ್ವಲ್ಪ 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 ನೀರು ಚಿಮಿಕ್ಸಿ ಚಿಮಿಕ್ಸಿ ಅದನ್ನು ನಾವು ಹಿಟ್ಟು ರೆಡಿ ಮಾಡ್ಕೋಬೇಕ್ರಿ. ಹಿಂಗೆ ಹಿಟ್ಟು ರೆಡಿ ಮಾಡ್ಕೊಂಡ್ರೆ ಚಪಾತಿ ಭಾಳ ಚಲೋ ಬರ್ತಾವೆ. ಈಗ ಒಂದು 90% ಈಗ ಹಿಟ್ಟ ನೀರ ಹದಕ್ಕೆ ಬಂದೈತಿ. ಇದನ್ನು ನಾವು ಮೆದ್ದಿ ರೆಡಿ ಮಾಡ್ಕೋಬೇಕ್ರಿ. ಈಗ ನಾವು ಮೆದ್ದಿ ರೆಡಿ ಮಾಡ್ಕೋಬೇಕಾರೆ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಆ ಕಣಕಕ್ಕೆ ಆ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ ಹಿಂಗೆ ಚಲೋದಂಗೆ ನೈಸ್ ಮಾಡೋದು ನೋಡ್ರಿ. ಅಂದ್ರೆ ಚಲೋದಂಗೆ ನಾದ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಮೆತ್ತಗಾಗ್ತೈತಿ. ಈಗ ನಮ್ಮ ಕಣಕ ಕರೆಕ್ಟಾಗಿ ರೆಡಿ ಆಗೈತಿ. ಈಗ ನಾವು ಒಂದು ಹದಕ್ಕೆ ಒಂದು ಸೈಜಕ್ಕೆ ನಾವು ಪೇಡೆ ರೆಡಿ ಮಾಡ್ಕೊಳಕತ್ತಿದ್ದೀವಿ ರೀ. ನಿಮಗೆ ಚಪಾತಿ ದೊಡ್ಡ ಬೇಕಾಗಿದ್ದು ಅಂದ್ರೆ ಸ್ವಲ್ಪ ಕನಕ ಜಾಸ್ತಿ ತಗೋರಿ. ಅಂದ್ರೆ ಹಿಂಗೆ ಕನಕ ಕರೆಕ್ಟಾಗಿ ತೊಗೊಂಡ್ರೆ ಅಂದ್ರೆ ಒಂದೇ ಸೈಜ್ ಚಪಾತಿ ಬರ್ತಾವೆ. ಅದ್ರ ಸಲುವಾಗಿ ಒಂದೇ ಸೈಜ್ ಕಟ್ ಮಾಡ್ಕೊಂಡು ಹಿಂಗೆ ಪೇಡೆ ರೆಡಿ ಮಾಡ್ಕೋರಿ. ಪೇಡೆ ರೆಡಿ ಮಾಡ್ಕೊಂಡ ನಂತರ ಎಲ್ಲಿ ಏನೇನು ಸರಂಜಾಮ್ ಇಟ್ಕೊಂಡೇವು ನೋಡ್ರಿ. ಹೋಳ್ಗೆ ಮನೆ ಅದ್ರ ಮೇಲೆ ಚಪಾತಿ ತಗಡು ಇಟ್ಕೊಂಡೇವ್ರಿ. ಚಪಾತಿ ಮಾಡ್ರಿ ಹೋಳ್ಗೆ ಮಾಡ್ರಿ ಎರಡಕ್ಕೂ ಈ ತಗಡ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ಈಗ ನಾವು ಒಂದು ರೌಂಡ್ ಚಪಾತಿ ಲಟ್ಟಿಸಿ ಅದಕ್ಕೆ ಒಂದು ಸೈಡ್ ಎಣ್ಣೆ ಹಚ್ಚಿ ಹಿಟ್ಟು ಹಾಕಿ ಹಿಂಗೆ ಫೋಲ್ಡ್ ಮಾಡತ್ತವ್ರಿ. ಹಿಂಗೆ ಫೋಲ್ಡ್ ಮಾಡ್ರೆ 4 ಮಡ್ಕಿ ಆಗ್ತಾವ್ರು. 4 ಮಡ್ಕಿ ಮಾಡಿ ಇದನ್ನು ಕರೆಕ್ಟಾಗಿ ಒಂದೇ ಸೈಜಕ್ಕೆ ತೀಡ್ರಿ. ಬರೇ ನಡಕಷ್ಟ ತೀಡಬೇಡ್ರಿ. ನಡಕ್ಕೆ ತೀಡ್ರಿ ಅಂದ್ರೆ ಅದು ಚಪಾತಿ ಕಟ್ಟಾಕತಿ. ಅದ್ರ ಸಲುವಾಗಿ ದಂಡಿಗೆನ ಈಗ ನೀವು ನೋಡ್ತಿರ್ಬೋದು, ಈ ಚಪಾತಿ ಭಾಳ ಈಜಿ ರೀ. ಸಣ್ಣ ಮಕ್ಕಳು ಈ ಥರ ಮೇಲೆ ಚಪಾತಿ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದೊಳಗೆ. ಯಾಕಂದ್ರೆ ಚಪಾತಿ ಎತ್ತೆತ್ತಿ ಎತ್ತೆತ್ತಿ ಹೊಳಿಸಿ ಹಾಕೋದ ಇದಕ್ಕೆ ತೊಂದರೆ ತೊಗೊಳಂಗಿಲ್ಲ ರೀ. ಯಾಕಂದ್ರೆ ತಗಡನ ಕೆಳಗೆ ತಿರುಗ್ತಿರ್ತೈತಿ. ಹಿಂಗೆ ತಗಡು ತಿರುಗಿಸಿ ನೀವು ಚಪಾತಿ ಮಾಡಿರಂದ್ರೆ ಕರೆಕ್ಟ್ ಸೈಜಕ್ಕೆ ಕರೆಕ್ಟಾಗಿ ಬರ್ತೈತಿ. ಹಿಂಗೆ ಒಂದೇ ದಂಡಿಗೆನ ತೀಡ್ಬಿಡ್ಬೇಕ್ರಿ. ಈಗ ನಾವು ತವೆ ತೊಗೊಂಡ ತವೆ ಬೇದ ಕೂಡಲೇ ಅದಕ್ಕೊಂದು ಸ್ವಲ್ಪ ಎಣ್ಣೆ ಸಿಂಪಡಿಸಿ ಹಿಂಗೆ ಚಪಾತಿ ಬಿಟ್ಟು ಬಿಡೋದು ನೋಡ್ರಿ. ಕರೆಕ್ಟಾಗಿ ತವೆ ಸೈಜ್ಕನ ಚಪಾತಿ ಬಂದೈತಿ.
ನೀವು ಚಪಾತಿ ಬೇಯಿಸೋಕ್ಕಿಂತ ಮೊದಲ ಗ್ಯಾಸ್ ಫ್ಲೇಮ ಸ್ವಲ್ಪ ಜಾಸ್ತಿ ಇಡ್ರಿ, ಅಂದ್ರೆ ಕರೆಕ್ಟಾಗಿ ಬೇಯ್ತೈತಿ ಮತ್ತು ಚಲೋದಂಗೆ ಕಣ್ಣು ಬೀಳ್ತಾವೆ. ಈಗ ಆ ಚಪಾತಿಯಲ್ಲಿ ಬೇಯಾಕತ್ತೈತಿ, ಇಲ್ಲಿ ನಾವು ಮತ್ತೊಂದು ಚಪಾತಿ ಮಾಡಾಕತ್ತಿದೀವಿ. ಹಿಂಗೆ ಚಪಾತಿ ಮಾಡ್ತಿದ್ರೆ ಆ ಕಡೆ ಒಂದು ಚಪಾತಿ ರೆಡಿ ಆಕತಿ, ಈ ಕಡೆ ಒಂದು ಚಪಾತಿ ಇಲ್ಲಿ ರೆಡಿ ಆಕತಿ. ಒಂದು ಬೇಯಿಸೋದು ಒಂದು ಹಾಕೋದು, ಒಂದು ಬೇಯಿಸೋದು ಒಂದು ಹಾಕೋದು, ಪಟ್ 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 ಅಂತೇಳಿ ಚಪಾತಿ ರೆಡಿ ಆಕ್ಕವ್ರಿ. ಹಿಂಗೆ ಚಪಾತಿ ಮಾಡ್ರಿ ಬಿಸಿ ಬಿಸಿ ಚಪಾತಿ, 2 ಚಪಾತಿ ತಿನ್ನೋರು 8 ಚಪಾತಿ ತಿಂತಾರ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕವ. ಈ ಕೆಳಗೆ ನೀವು ತಗಡ್ ನೋಡತ್ತಿರಲ್ಲ, ಈ ಪಾತ್ರೆ ಅಂಗಡಿ ಒಳಗೆ ಸಿಗ್ತೈತ್ರಿ ಅದು. ಪಾತ್ರೆ ಮಾರ್ತಾರಲ್ಲ, ಭಾಂಡಿದ ಅಂಗಡಿ ಅಂತಾರೆ ನಮ್ಮ ಕಡೆ. ಭಾಂಡ್ಯದ ಅಂಗಡಿಯಾಗ ಈ ಚಪಾತಿ ತಗಡ ಸಿಗ್ತೈತ್ರಿ. ಚಪಾತಿ ತಗಡರೇನ್ರಿ ಇಲ್ಲ ಹೋಳ್ಗೆ ತಗಡರೇನ್ರಿ ಅದನ್ನು ಕೇಳಿದ್ರೆ ಕೊಡ್ತಾರ್ರಿ. ಅಷ್ಟ ಒಂದು 25ರಿಂದ 35 ರೂಪಾಯಿ ಬೀಳ್ತೈತಿ. ತಂದ ಅದನ್ನು ಯೂಸ್ ಮಾಡ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಮತ್ತು ನೀವು ಪ್ಲಾಸ್ಟಿಕ್ ಪೇಪರ ಯೂಸ್ ಮಾಡೋದಕ್ಕಿಂತ ಈ ತಗಡು ಯೂಸ್ ಮಾಡಿದ್ರೆ ಭಾಳ ಚಲೋ. ಚಪಾತಿ ಪತ್ರ ಅಂತಾರೆ, ಇಲ್ಲ ಹೋಳ್ಗೆ ಪತ್ರ ಅಂತಾರೆ. ಈ ಚಪಾತಿ ನೋಡ್ರಿ ಎಷ್ಟು ಚಂದ ಉಬ್ಬಾಕತೈತಿ. ಅಲ್ಲೇ ಸ್ವಲ್ಪ ಕೆಂಪಾಗೈತ್ರಿ ಅದು. ಈಗ ನಾವು ಹೊಳಿಸಿ ಹಾಕೀವಿ ನೋಡ್ರಿ, ಪುರಿ ಉಬ್ಬಿದಂಗೆ ಉಬ್ಬಾಕತೈತಿ. ಹಿಂಗೆ ಚಪಾತಿ ಮಾಡ್ರೆ ತೆಳ್ಳಗೆ ಮಸ್ತ್ ಅಂದ್ರೆ ಮಸ್ತ್ ಆಕಾವ ಚಪಾತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಥರ ಚಪಾತಿ ಮಾಡಿ ಮನ್ಯಾಗ ಎಲ್ಲರಿಗೂ ನಾಷ್ಟಾಕ್ಕೆ ಕೊಡ್ರಿ, ಊಟಕ್ಕೆ ಕೊಡ್ರಿ, ಎಲ್ಲದಕ್ಕೂ ಕೊಡ್ರಿ. ಮುಂಜಾನೆ ಚಹಾ ಚಪಾತಿ ತಿಂದ್ರೂ ಸೂಪರ್ ಇರ್ತೈತಿ. ಚಪಾತಿ ದುರುಡಿ ಒಳಗೆ ಈಗ ಬೀಳಾಕತ್ತಿದವ್ರಿ. ದುರುಡಿ ಅಂದ್ರೆ ಬುಟ್ಟಿಗೆ ನಮ್ಮ ಕಡೆ ದುರುಡಿ ಅಂತಾರೆ. ಹಿಂಗೆ ದುರುಡಿ ತುಂಬ ಚಪಾತಿ ಮಾಡಿಟ್ರೆ ನಾಷ್ಟಕ್ಕನ ಖಾಲಿ ಆಗಿಬಿಡ್ತಾವ್ರಿ. ಮತ್ತೆ ಮಧ್ಯಾಹ್ನಕ್ಕೆ ಮತ್ತೆ ಬಿಸಿದ ಮಾಡೋದ್ರಿ. ಹಿಂಗೆ ಚಪಾತಿ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ. ಈ ವಿಡಿಯೋ ನೋಡಿದ ಕೂಡಲೇ ಹಿಂಗೆ ಚಪಾತಿ ನೀವು ಮಾಡಿ ಮನೆ ಮಂದಿಗೆಲ್ಲ ಕೊಡೋದ ಮರಿಬೇಡ್ರಿ. ನೋಡ್ರಿ, ದುರುಡಿ ತುಂಬ ಇಡಾಕತ್ತಿದೀವಿ ನಾವು. ಹಿಂಗೆ ದುರುಡಿ ತುಂಬ ಇಟ್ಟು ಬಿಡ್ರಿ ನೀವು. ಪಲ್ಯ ಜೋಡೆ ತಿನ್ರಿ, ಎತ್ತರ ಜೊತೆನೂ ಕಾಂಬಿನೇಷನ್ ಮಸ್ತ್ ಆಗ್ತೈತಿ ಚಪಾತಿ ಅಂದ್ರೆ. ಹಿಂಗೆ ಚಪಾತಿ ಮಾಡ್ಕೊಂಡ್ರೆ ಮನೆ ಮಂದೆಲ್ಲ ಇಷ್ಟಪಟ್ಟು ತಿಂತಾರ್ರಿ. ಅಷ್ಟು ಭಾರಿ ಚಪಾತಿ ಆಕ್ಕವ, ಭಾಳ ತೆಳ್ಳಗೆ ಆಕ್ಕವ, ದಪ್ಪ ಆಗಂಗಿಲ್ಲ. ಹಿಟ್ಟು ಹಚ್ಚಿ ಮಾಡ್ರಿ, ಪದರ ಚಪಾತಿ ಒಂದ್ರ ಮೇಲೆ ಒಂದು ಹಿಟ್ಟು ಮಾಡ್ರಿ, ಹೆಂಗೆ ಬೇಕಾದಂಗೆ ಮಾಡ್ರಿ. ಹಿಂಗೆ ಚಪಾತಿ ಮಾಡಿ ಮನೆ ಮಂದಿಗೆಲ್ಲ ಕೊಡ್ರಿ. ಮುಂದಿನ ವಿಡಿಯೋ ಒಳಗೆ ಇದೇ ಚಪಾತಿ ಒಳಗೆ ಇನ್ನೂ ಡಿಫ್ರೆಂಟಾಗಿ ನಾನು ನಿಮಗೆ ತೋರಿಸ್ತೀನಿ. ಒಂದು ಹೋಟೆಲ್ ಸ್ಟೈಲ್ ಒಳಗೆ ನಮ್ಮಲ್ಲಿ ಚಪಾತಿ ಉಸುಳಿ ಮಾಡ್ತಾರೆ, ಅದನ್ನು ನಿಮ್ಮ ಹತ್ರ ಬರಾಮಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಚಪಾತಿ ಉಸುಳಿ ಮುಂಜಾನೆ ನಾಷ್ಟಕ್ಕೆ ನಮ್ಮಲ್ಲಿ ಹೋಟೆಲ್ದಾಗ ಕೊಡ್ತಾರೆ ರೀ, ಅಂಥ ಚಪಾತಿ ಉಸುಳಿನೂ ನಿಮಗೆ ನಾ ತೋರ್ಸಾಮಿದ್ದೀನಿ. ಈ ಚಪಾತಿ ನೋಡ್ರಿ, ನೀವು ಮಾಡೋದ ಮರಿಬೇಡ್ರಿ. ಎಲ್ಲರಿಗೂ ಚಪಾತಿ ಮಾಡಿಕೊಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.